ಬರಬೇಕಲ್ಲ ಈಗ ಅವ್ರಿಗೆ. ಈಗ ಅದು ನೀವೊಂದು ಸೀರಿಯಸ್ ಇನ್ಸ್ಟ್ರಕ್ಷನ್ಸ್ ಕೊಟ್ಬಿಡಿ. ನಾನು ಇನ್ನು ಸುಮ್ಮನೆ ಯಾಕೆ ಎಲ್ಲರಿಗೂ ಕೆಲಸ ಕಾರ್ಯ ಇದಾಗತ್ತೆ ಅಂತೇಳಿ ನಾನು ಅವಾಯ್ಡ್ ಮಾಡಿದ್ರೆ, ಇವ್ರು ಈ ರೀತಿ ಈಗ ನೋಡಿ, ಇಲ್ಲಿ ಜನಗಳೇನಾದರೂ ಸಮಸ್ಯೆ ಕೇಳಿದ್ರೆ ಇಲ್ಲಿ PDO ಇಲ್ಲ, ಇಲ್ಲಿ ಯಾವನು ಜವಾಬ್ದಾರಿ ತೊಗೊಳೋರಿಲ್ಲ. ಎಲ್ಲರೂ ಇವನ್ PRD ಇರಬೇಕು, ರೂರಲ್ ರೋಡ್ಸ್ ಅವ್ರು ಇರಬೇಕು, ಡ್ರಿಂಕಿಂಗ್ ವಾಟರ್ ಅವ್ರು ಇರಬೇಕು, ಇವರೆಲ್ಲರೂ ಇರಬೇಕಲ್ಲ ರೀ. ಅಲ್ಲಲ್ಲ, ಅವ್ರಿಗೆಲ್ಲ ನೀವು ಸೀರಿಯಸ್ ಆಗಿ ನೀವು ಹೇಳಿ. ನಾವೀಗ ನಾನು ನೆಕ್ಸ್ಟ್ ಈಗ 4-5 ದಿವಸ ಪ್ರೋಗ್ರಾಮ್ ಇದೆ ನನಗೆ ಹಾಕ್ಕೊಳ್ತಾ ಇದ್ದೀನಿ. ಅವರೆಲ್ಲರೂ ಇರ್ಬೇಕು ರೀ. ಏನಾದರೂ ಜನ ಈಗ ಏನು ಬರೀ ನಾವು ಬಂದಿರೋ ಕೆಲ್ಸಕ್ಕೆ ಮಾತ್ರನೇ ಕೇಳ್ತಾರ, ಬೇರೆ ಎಲ್ಲ ಸಮಸ್ಯೆ ಕೇಳ್ತಾರಲ್ಲ ಜನ. ಹಾಂ, ಇಲ್ಲ ನೆಕ್ಸ್ಟ್ ನಾನು DCನೇ ಬರಬೇಕು ಅಂದ್ಬಿಡ್ತೀನಿ ಅಷ್ಟೇ, ಇನ್ನು ಯಾಕೆ? ಹಾಂ, ನೀವು ಕೆಲಸ ಕಾರ್ಯ ಬಿಟ್ಬಿಟ್ಟು ನೀವು ಮತ್ತು DC CEO ಬಂದುಬಿಟ್ರೆ ಅವಾಗ ಎಲ್ಲರೂ ಬರ್ತಾರೆ ಅವಾಗ ಬೇರೆದಾಗಿ. ಅಲ್ಲ, ಇದೆಲ್ಲ ಸ್ವಲ್ಪ ಸೀರಿಯಸ್ ಆಗಿ ತೊಗೋಬೇಕಲ್ಲ DC ಅವರು. ಅಲ್ಲ, ನಾವು ಏನೋ ಆಯಿತು ಎಲ್ಲರಿಗೂ ಯಾಕೆ ಇನ್ಕನ್ವೀನಿಯನ್ಸ್ ಮಾಡೋದಂದರೆ, ಇಂಥ ಟೈಮಲ್ಲೂ ಇವ್ರು ಬರಲಿಲ್ಲ ಅಂದರೆ ನಾವೇನು ಜಾತ್ರೆ ಮಾಡ್ಕೊಂಡು ಬರೋಕ್ಕಾಗುತ್ತೆ? ಎಲ್ಲರಿಗೂ ಕೆಲಸ ಕಾರ್ಯ ಬಿಡಿಸಿ ನೋಡಿ, ಇದು ಹೇಳ್ಬಿಡಿ ಈಗ ಸೀರಿಯಸ್ ಆಗಿ. ಓಕೆ ಓಕೆ, ಅವರೆಲ್ಲ ಅವ್ರ ZP ಎಲ್ಲರಿಗೂ ಅವ್ರಿಗೆಲ್ಲ ವಾಟರ್ ಸಪ್ಲೈ ಅವರು ಎಲ್ಲರೂ ಇರಬೇಕು. ಅವ್ರು ಯಾರು ಏನು ಅಂತಾರೆ, ಅವ್ರಿಗೆ ಜವಾಬ್ದಾರಿನೇ ಇಲ್ದಂಗೆ ಇಲ್ಲ ಲೆಕ್ಕದಲ್ಲಿದೆ. ಅವ್ರು ಅಲ್ಲಿ ಅವ್ರು ಸಂಬಂಧಪಟ್ಟಿದ್ದು ಈಗ PMGSY ಇದ್ದವರು, ಇದು ನಮ್ಮದು KRRD ಅದು ರೋಡ್ ಇದ್ದರೆ ಬರೀ ಅವ್ರಿದ್ರೆ ಆಯಿತು, ಬೇರೆ ಯಾರು ಬರೋಂಗಿಲ್ಲ. ಏನು ಬೇರೆಯವ್ರು ಜನ ಕೇಳಲ್ವ ಊರಲ್ಲಿ ಸಮಸ್ಯೆ? ಹಾಂ, ಮತ್ತೆ ಓಕೆ ಹೇಳ್ಬಿಡಿ ಹೇಳ್ಬಿಡಿ. ಹಾಂ, okay okay okay, thank you.